ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತು ಮುಧೋಳದಲ್ಲಿದ್ದೀವಿ. ನಮ್ಮ ಜೊತೆ ರೈತ ಹೋರಾಟಗಾರರಾಗಿರುವಂಥ ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಶಿರೋಳ ಗ್ರಾಮದ ಈರಪ್ಪಣ್ಣ ಹಂಚನಾಳ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಒಂದಿಷ್ಟು ಹೋರಾಟದ ಹೆಜ್ಜೆಗಳನ್ನ ನಾವು ಅವ್ರ ಜೊತೆ ಸ್ವಲ್ಪ ಮೆಲುಕು ಹಾಕುವಂತ ಪ್ರಯತ್ನವನ್ನು ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಈಗ ಕಳೆದ ಒಂದಿಷ್ಟು ದಿನಗಳಿಂದ ನೀವು ಉತ್ತರ ಕರ್ನಾಟಕದಾದ್ಯಂತ ಹೋರಾಟಗಳನ್ನು ಮಾಡ್ತಿದ್ದೀರಿ, ವಿಶೇಷವಾಗಿ ಕಬ್ಬನ್ನ ಬೆಳೆದಿರುವಂತಹ ರೈತರಿಗೆ. ಸೊ ಅವ್ರ ಮೇಲಿರುವಂತಹ ಕಾಳಜಿ ಅಂಡ್ ಎಲ್ರಿಗೂ ನ್ಯಾಯ ಸಿಗಬೇಕು ಅನ್ನುವಂತಹ ಒಂದು ನಿಟ್ಟಲ್ಲಿ ಈ ಒಂದು ಹೋರಾಟವನ್ನ ಮಾಡ್ತಿದ್ದೀರಿ. ಸೊ ಇದಕ್ಕೆ ಎಷ್ಟು ಮಟ್ಟಿಗೆ ಸ್ಪಂದನೆ ಸಿಗ್ತಿದೆ ಮತ್ತೆ ಎಷ್ಟು ಮಟ್ಟಿಗಿಲ್ಲ?
ಇವತ್ತು ಒಂದು ಕಬ್ಬ ಈ ಭಾಗದ ಒಂದು ಮೂಲ ಬೆಳೆ. ಇವತ್ತು 3,000 3,500 ರೂಪಾಯಿ ಕೊಟ್ರೆ ಒಕ್ಕಲ್ತನ ಮಾಡೋಕ್ಕಾಗಲ್ಲ, ಕಬ್ಬು ಬೆಳೆ ಅವ್ರಿಗೆ ಒಕ್ಕಲ್ತನ ಮಾಡೋಕ್ಕಾಗಲ್ಲ. ಈ ವಿಚಾರ ಇಟ್ಕೊಂಡು ಇದು ಇವತ್ತಿನ ಹೋರಾಟ ಅಲ್ಲ, ಒಂದು 15 ವರ್ಷ ಆತ ಕಬ್ಬು ಬೆಳೆಗಾರ ಹೋರಾಟ ಚಾಲೂ ಆಗಿ ಮೊದಲದೊಳಗೆ. ಈ ರೇಟ್ ಕೊಟ್ರೆ ಒಕ್ಕಲ್ತನ ನಡೆಯಂಗಿಲ್ಲ, ಕಬ್ಬು ಬೆಳೆಗಾರ ಉಳಿಯಂಗಿಲ್ಲ ಅನ್ನುವಂಥ ವಿಚಾರದೊಳಗೆ ಕಾರ್ಖಾನೆ ಮಾಲೀಕರು ಕೂಡ ಕಂಟಿನ್ಯೂ ಒಂದು ಬಡದಾಟ್ಕೊತ ಬಂದಿರತಕ್ಕಂಥ ಇದೊಂದು ಹೋರಾಟ. ಅವರು ಮಂಡತನ ಅಂದ್ರೆ ಎಂಥ ಮಂಡತನ ಅಂದ್ರೆ ಸರ್ಕಾರಕ್ಕೂ ಬಗ್ಗಂಗಿಲ್ಲ, ಇವತ್ತು ರೈತರಿಗೂ ಕ್ಯಾರೆ ಅನ್ನಂಗಿಲ್ಲ. ಇಂಥ ಕಾರ್ಖಾನೆ ಮಾಲೀಕರನ್ನ ಎದುರಿಸೋದು ಅಷ್ಟ ಕಷ್ಟ ಐತಿ. ಯಾಕಂದ್ರೆ ಇವತ್ತಿನ ದಿವಸ ಬಲಿಷ್ಠ ರಾಜಕಾರಣಿ ಒಳಗೆ ಹೋದಾರು ಮತ್ತು ಕಾರ್ಖಾನೆ ಒಳಗೆ ಹೋದಾರ ಅವರು. ಈ ಉದ್ದೇಶಕ್ಕಾಗಿ ಅವ್ರ ಕಾರ್ಖಾನೆ ಮಂಡತನ ಮುಂದುವರಿಯಾಕತೈತಿ. ಅದಕ್ಕೆ ಇವತ್ತಿನ ದಿವಸ 15 ವರ್ಷದ ಹೋರಾಟ ಆಯ್ತು. ಈಗಿನ ಹೋರಾಟ ನೋಡಿದ್ರೆ ಎಲ್ಲರೂ ಸಂಪೂರ್ಣ ಕಬ್ಬು ಬೆಳೆಗಾರ ಇವತ್ತು ಬೀದಿಗೆ ಬಂದ್ಬಿಟ್ಟಿದ್ದಾರೆ. ಬೀದಿಗೆ ಬಂದಾರೋ ಕನಿಷ್ಠ ಏನಂದ್ರೆ ಈ ಭಾಗದೊಳಗ 3 ಜಿಲ್ಲೆದೊಳಗೆ ಬೆಳಗಾವ, ಬಾಗಲಕೋಟೆ, ಬಿಜಾಪುರ 3 ಜಿಲ್ಲೆದೊಳಗ ಸಂಪೂರ್ಣ ಕಬ್ಬು ಬೆಳೆಗಾರರು ಎಲ್ಲರೂ ಬೀದಿಗೆ ಬಂದಾರು. ಇವತ್ತು ಸರ್ಕಾರ ತತ್ತರಿಸಾಕ್ತೈತಿ. ಯಾಕಂದ್ರೆ ಹೋರಾಟ ಬೀದಿಗೆ ಬಂದೈತಿ ಅಂದ್ರೆ ಇವತ್ತು ಸತತ 6 ದಿವಸ ಗಟ್ಟಲೆ ಒಂದು ರಾಜ್ಯ ಹೆದ್ದಾರಿ ಬಂದಕತಿ ಅಂದ್ರ ಇದೇನು ಸಣ್ಣ ಕೆಲಸ ಅಲ್ಲ. ಇವತ್ತು ಮನೆಯ ಮಠ ಬಿಟ್ಟು, ಅವ್ರ ದನ ಕರ ಬಿಟ್ಟು, ಅವ್ರ ಕೆಲಸಗಳು ಬಿಟ್ಟು ಇವತ್ತು ಬೀದಿ ಮೇಲೆ ಊಟ ಮಾಡ್ಕೋತ ಹೋರಾಟ ಮಾಡ್ತಾರಂದ್ರ ಸಂಕಟ ಇದ್ದ ದೇಶದಿಂದ ಹೋರಾಟ ಮಾಡಾಕ್ತಾರೋ. ಆ ಸಂಕಟ ಇಟ್ಕೊಂಡ ಬೀದಿಗೆ ಬಂದಾರ. ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವತ್ತು ತತ್ತರಿಸಾಕತೈತಿ. ಅದಕ್ಕೆ ದಯವಿಟ್ಟು ಸರ್ಕಾರಕ್ಕೆ ನಾ ಹೇಳಾಕ್ತೇನೆ, ಈ ಸರ್ಕಾರಗಳು ಎಂದಾವಲ್ಲ ರಾಜ್ಯ ಸರ್ಕಾರ ಈ ಸಕ್ರಿಯ ಲಾಭಿ ಬೆಂಡಾಗಿದಾವ. ಸಕ್ರಿಯ ಲಾಭಿ ಬೆಂಡಾಗಿ ಇವತ್ತಿನ ದಿವಸ ರೈತರಿಗೆ ಪರವಾಗಿ ಮಾತಾಡಕ್ ಅವ್ರಿಗೆ ದನೇ ಇಲ್ಲ. ಅದಕ್ಕೆ ನಾ ಸಕ್ಕರೆ ಕಾರ್ಖಾನೆ ಮಾಲಕರ ಒಂದು ತಡೆ ಬಿಟ್ಟು ಕೇರಿಂದ ಸರ್ಕಾರನ ಪ್ರಶ್ನೆ ಮಾಡ್ಬೇಕೈತಿ. ನಾನು ನಿಮ್ಮಲ್ಲಿ ತಾಕತ್ತಿದ್ರ ಏನ್ ಕಾನೂನು ಐತ್ಲ, ಕಾನೂನು ಪರವಾಗಿ ಅವ್ರ ಮ್ಯಾಲ ಕ್ರಮ ತಗೊಳಕ್ ಸಾಧ್ಯ ಇದ್ರ ನಿಮ್ಮ ಸರ್ಕಾರಕ್ಕ ತಗೋರಿ, ತಗೊಳದೆ ಹೋದ್ರ ನಾವು ಹೆಂಗ ಅವ್ರನ್ನ ವಸೂಲಿ ಮಾಡ್ಬೇಕು ಅನ್ನೋದು ಗೊತ್ತೈತೆ ಅಂತಕ್ಕಂಥದ್ದು ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ ಕೊಡಾಕ್ತೇವೆ. ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲ ಆಗೈತಿ. ಇವತ್ತು ಕಬ್ಬು ಬೆಳೆಗಾರ ವಿಷಯದೊಳಗೆ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲ ಆಗೈತಿ. ಜನಪ್ರತಿನಿಧಿಗಳು ಎಲ್ಲಾರು ವಿಫಲ ಅದಾರು. ಕಾರ್ಖಾನೆ ಪರವಾಗಿ ಮಾತಾಡಿದೇವು ಅಂದ್ರೆ ಮುಂದಿನ ಚುನಾವಣೆ ಒಳಗೆ ಸೋತ್ ಗೀತೇವ ಅನ್ನೋ ಭಯ ಇಟ್ಕೊಂಡು ಮಾತಾಡಕ್ತಾರ ರಾಜಕಾರಣಿಗಳು ಅಂತಕ್ಕ ಫಸ್ಟ್ ಆಗೈತಿ. ಅದಕ್ಕೆ ನಾವು ಇವತ್ತು ನಮ್ಮ ಹೊಟ್ಟೆ ಕಡದ್ರೆ ನಾವ ಜೀವನ್ ತಿನ್ನೋಕಂತ ವಿಷಯ ಇಟ್ಕೊಂಡು ಬೀದಿ ಹೋರಾಟಕ್ಕೆ ಬಂದೆವು. ಕಾರ್ಖಾನೆ ಅವ್ರ ಮಂಡತನ ಹಚ್ಚಿದಾರೋ, ಆ ಮಂಡತನ ಎಷ್ಟು ದಿವಸ ಹಚ್ತಾರ ನೋಡ್ತೇವೆ, ಕಾದ್ ನೋಡ್ತೇವೆ. ಇವತ್ತು ಭಾಳ ದಿವಸ ಮುಂದುವರಿಸಿ ಕೊಡಂಗಿಲ್ಲ. ಮುಂದೆ ಬರ್ತಕ್ಕಂಥ ಸಂದರ್ಭ ಒಂದು ದಿವಸ 2 ದಿನದೊಳಗನ ಕಾರ್ಖಾನೆ ಮಾಲೀಕರು ಎಲ್ಲಿದ್ರು ಅವ್ರು ಕರ್ಕೊಂಬಂದು ಬೆಲೆ ಘೋಷಣೆ ಮಾಡುವಂತ ತಾಕತ್ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಐತೆ ಅಂತಕ್ಕಂಥದ್ದು ಫಸ್ಟ್ ಹೇಳಕ್ ಇಷ್ಟಪಡ್ತೇನೆ.
ಎಲ್ಲ ಸರಿ ಇದೆ. ನೀವು ಕಳೆದ ಬಾರಿ ಸಿದ್ದಾಪುರ ಒಂದು ಕಾರ್ಖಾನೆಯಲ್ಲಿ ನಿನ್ನೆ ಅಷ್ಟೇ ನೀವು ಪ್ರತಿಭಟನೆಯನ್ನ ಮಾಡಿದ್ರಿ. ಅಲ್ಲಿ ಒಂದು ಮಾತು ಹೇಳ್ತೀರಿ ನೀವು, ಕಾರ್ಖಾನೆ ನಡೆಸಿ ಒಂದು, ಇಲ್ಲ ಅಂದ್ರೆ ನೀವು ರಾಜಕಾರಣ ಸೇರಿ ಒಂದು ಅನ್ನುವಂಥದ್ದು. ಎಲ್ಲೋ ಒಂದ್ ಕಡೆ ಸರ್ಕಾರ ಅಂತ ಬಂದಾಗ ಈ MLA, MPಗಳು, ಈ ಎಲ್ಲ ರಾಜಕಾರಣಿಗಳು ಆಲ್ಮೋಸ್ಟ್ ಜನ ಈ ಒಂದು ಸಕ್ಕರೆ ಕಾರ್ಖಾನೆಯನ್ನ ಹೊಂದಿರುವಂಥವ್ರು. ಎಲ್ಲೋ ಒಂದ್ ಕಡೆ ಅವ್ರಿಗೊಂದು ಧೈರ್ಯ ಇರ್ಬೋದು ಅಂತ, ಸರ್ಕಾರ ನಾವೇ ಇರಬೇಕಾದ್ರೆ ಸೊ ಇವ್ರು ಇನ್ನೇನ್ ಮಾಡಕ್ ಸಾಧ್ಯ ಇದೆ ಅನ್ನುವಂಥದ್ದು.
ಅದಕ್ಕ ಈಗ ನಿಮ್ಗೆ ಹೇಳಿಲ್ಲ ನಾನು, ಒಂದು MLA ಚುನಾವಣೆ ಮಾಡ್ಬೇಕಾದ್ರೆ ಕನಿಷ್ಠ 150-200 ಕೋಟಿ ರೂಪಾಯಿ ದುಡ್ಡು ಬೇಕಂತಕ್ಕಂಥದ್ದು ಫಸ್ಟ್ ಆಗೈತಿ. ಸಾಮಾನ್ಯ ಜನರಿಗೆ ಯಾರಿಗೆ ಸಾಧ್ಯ ಇಲ್ಲ. ಆ ಕಾರ್ಖಾನೆ ಮಾಲೀಕರ ದುಡ್ಡು ಐತಿ. ಆ ದುಡ್ಡು ಎಲ್ಲೈತಿ ಅಂದ್ರೆ ನಾವು ಶ್ರಮ ಪಟ್ಟು ದುಡ್ಡಿರ್ತಕ್ಕಂಥ ಕಬ್ಬಿನ ಬಿಲ್ಲನ ಅವ್ರ ಹಂತಕ್ಕೆ ಇಟ್ಕೊಂಡ್ ಕೇರಿಂದ ಅದ ದುಡ್ಡು ತಗೊಂಡ್ ಕೇರಿಂದ ಚುನಾವಣೆ ಒಳಗಿಳುವಂತ ಸಂದರ್ಭ ಐತಿ. ಚುನಾವಣೆ ಒಳಗೆ ಅಧಿಕಾರ ಹಿಡಿತಾರೋ, ಸಕ್ಕರೆ ಕಾರ್ಖಾನೆ ಇಟ್ಕೋತಾರೋ, ಇವ್ರು ಎಲ್ಲಾನು ಒಂದೇ ಕಡೆ ಆತಂದ್ರ ಜನಸಾಮಾನ್ಯರ ಪರಿಸ್ಥಿತಿ ಈಗ ರೀತಿ ಆಕತ್ತೆ ಅಂತಕ್ಕಂಥದ್ದು ಉದಾಹರಣೆಗಳಾಗ್ತೇವೆ. ಇವತ್ತು ಅದಕ್ಕ ನಾವು ಕಡಾಖಂಡಿತವಾಗಿ ಹೇಳ್ತೇವೆ, MLA ಆಗಿರ್ರಿ ಇಲ್ಲ ಕಾರ್ಖಾನೆ ಮಾಲೀಕರಾಗಿರತಕ್ಕಂಥದ್ದು ಫಸ್ಟ್ವಾಗಿ ನಾ ಹೇಳಕತ್ತಿಲ್ಲ. ಮುಂದೆ ಅದೊಂದು ಕಾಲ್ ಬರ್ತೈತೆ ಅಂತಕ್ಕಂಥದ್ದು ಅವ್ರಿಗೆ ಎಚ್ಚರಿಕೆ ಕೊಟ್ಟೆವು ಮುಂದಾಲೋಚನೆಗ. ಅದಕ್ಕೆ ದಯವಿಟ್ಟು ಇವತ್ತು 150 ಕೋಟಿ ರೂಪಾಯಿ 200 ಕೋಟಿ ರೂಪಾಯಿ ದುಡ್ಡ ಹಂಚಿಕೆರಿಂದ ಸರಾಯಿ ಹಂಚಿ ಸೀರೆ ಹಂಚಿ ಇವತ್ತು ಚುನಾವಣೆ ಮಾಡುವಂತವ್ರನ್ನ ಕೇಳ್ತೇನೆ ನಾನು. ಯಾರು ದುಡ್ಡು ಬತ್ತು, ನೀವು ಎಲ್ಲಿ ಹೋಗಿದ್ರಿ ದುಡ್ಡು ತರಾಕಂತಕ್ಕಂಥದ್ದು ನಾ ಪ್ರಶ್ನೆ ಮಾಡ್ತೇನೆ. ಅವತ್ತು ನಮ್ಮ ದುಡ್ಡಿನೊಳಗ ಚುನಾವಣೆ ಮಾಡುವಂತವ್ರು ಇವ್ರು. ಅದಕ್ಕ ದಯವಿಟ್ಟು ನೀವು, ನಾವು ಭೂಮಿ ಕೊಟ್ಟೆವು ಕಾರ್ಖಾನೆ ಕಟ್ಟಕ್, ಶೇರ್ ಕೂಡಿಸ್ಕೊಟ್ಟೆವು, ಇವತ್ತು ನಾವು ಸರ್ಕಾರ ಬ್ಯಾಂಕ್ ಲೋನ್ ಕೊಟ್ಟತಿ, ಈ ಎಲ್ಲಾ ವಿಷಯ ಇಟ್ಕೊಂಡ್ ಕಾರ್ಖಾನೆ ದುರುಪಯೋಗ ಮಾಡ್ಕೊಳಕ್ತಾರೆ ಇವತ್ತಿನ ದಿವಸ ನಮ್ದೆಲ್ಲ ಕಬ್ಬು ಬೆಳೆಗಾರರ ಅಸಹಾಯಕತನ. ಅದಕ್ಕೆ ದಯವಿಟ್ಟು ಸರ್ಕಾರ ಏನ್ ಮಾಡಂಗಿಲ್ಲ, ನನಗ್ ಗೊತ್ತೈತಿ, ಭಾಳ ಮಂದಿ ಹೇಳಿದಾರೆ, ನಿಮಗ್ ಗೊತ್ತ. ಆಗಲ ಒಂದ್ ಮಾತು ಹೇಳಿಲ್ಲ, ಚುನಾವಣೆ ಸಕ್ರಿಯ ವಿಷಯದೊಳಗ ನಾವು ಕಾರ್ಖಾನೆ ವಿಷಯದೊಳಗ ನಾವ್ ಏನಾರ ಭಾಗವಹಿಸಿದ್ರೆ ನಾಳೆ ಚುನಾವಣೆ ಒಳಗ್ ಸೋತ್ಗಿತೀವಿ ಅನ್ನೋಂಥ ಭಯ ಐತ್ಲ. ಇವ್ರನ್ನ ಗ್ಯಾರಂಟಿ ಸೋಲಿಸ್ತೇವು, ಬ್ಯಾರೆದವ್ರನ್ನ ಆಯ್ಕೆ ಮಾಡುವಂತ ಪ್ರಯಾಸ ವ್ಯವಸ್ಥೆಗೆ ನಾವು ಬರ್ಬೇಕಾಕತ್ತಂತಕ್ಕಂಥದ್ದು. ಅದ್ರ ಜೊತೆಗೆ ಈಗ ಏನೈತ್ಲ, ಕಬ್ಬಿನ ರೇಟ ಬಹಳ ಒಂದ ತೀವ್ರ ಹೋರಾಟ ನಡೆದೈತಿ. ಈ ಹೋರಾಟವನ್ನು ಬಹಳ ಮಂದಿ ವೇದಿಕೆಗೆ ಬಂದಿದ್ದಾರೆ. ಈಗ ನೋಡಿ, ಗುರ್ಲಾಪುರ ಒಳಗ 6 ದಿವಸ ಹೋರಾಟ ನಡೆದೈತಿ. ಅಲ್ಲಿ ಆಡಳಿತ ಪಕ್ಷದವರು ಬರಾಕ್ತಾರೋ, ವಿರೋಧ ಪಕ್ಷದವರು ಬರಾಕ್ತಾರೋ. ಇವತ್ತು ಆ ವಿರೋಧ ಪಕ್ಷ ನಾಯಕರಿಗೆ ಹೇಳಕ್ ಇಷ್ಟಪಡ್ತೀನಿ ನಾನು, ಈ ನಾಳೆ ಬೆಳಗಾವದೊಳಗ ಉತ್ತರ ಕರ್ನಾಟಕದ ಚಳಿಗಾಲದ ಅಧಿವೇಶನ ನಡೀತಿಲ್ಲ. ಆ ಅಧಿವೇಶನದಾಗ ನಾವು ಕಾರ್ಖಾನೆ ಕಡೆದ 3500 ರೂಪಾಯಿ ತಗೋತೇವೆ, ನಾವು ಕಬ್ಬು ಕೊಡ್ತೇವೆ, ಅವ್ರ ಬಿಲ್ ಕೊಡ್ತಾರ, ಇಸ್ಕೋತೇವೆ. ಆದ್ರೆ ಸರ್ಕಾರಕ್ಕ ನಾವು ಕೊಡ್ತಕ್ಕಂಥ ಟ್ಯಾಕ್ಸ್ನೊಳಗ, ಕಬ್ಬಿನ ಟ್ಯಾಕ್ಸ್ನೊಳಗ ಕನಿಷ್ಠ ಏನಿಲ್ಲ ಅಂದ್ರು ಈ ಸಿದ್ದರಾಮಯ್ಯನ ಸರ್ಕಾರ ಕಡೆದ ವಿರೋಧ ಪಕ್ಷ ನಾಯಕರು ವಿಜೇಂದ್ರನ ಹೇಳ್ತಾನ ನಾನು, ಅದು ಏನಾರ ಮಾತಾಡೋದಿದ್ರ ಕಬ್ಬಿನ ಬದಲನ ಮಾತಾಡ್ಬೇಕು. ಕನಿಷ್ಠ ಏನಿಲ್ಲ ಅಂದ್ರು ಒಂದ್ ಟನ್ನಿಗೆ 500 ರೂಪಾಯಿ ಸರ್ಕಾರಲಿಂತ ಇಸದ್ ಕೊಡ್ಬೇಕಂತ ತಾಕತ್ತಿದ್ರ ಅವನು ಇಸದ್ ಕೊಡ್ಬೇಕಂತೇಳಿ ವಿಜೇಂದ್ರಿಗೆ ನಾ ಇವತ್ತು ಸವಾಲ್ ಹಾಕಕ್ಕೆ ಇಷ್ಟಪಡ್ತೇನೆ.
ಖಂಡಿತ. ಆಮೇಲೆ ಇನ್ನೊಂದು ಏನಂತಂದ್ರೆ, ಈ ಗುರ್ಲಾಪುರದಲ್ಲಿ ತುಂಬಾ ಬೃಹತ್ ಪ್ರಮಾಣದಲ್ಲಿ ಒಂದು ಪ್ರತಿಭಟನೆ ನಿರಂತರವಾಗಿ ನಡೀತಿದೆ. ನಿನ್ನೆ ಅಷ್ಟೇ ಅಲ್ಲಿ ಜಗದೀಶ್ ಶೆಟ್ಟರ್ ಅವರು ಕೂಡ ಆಗಮಿಸಿದ್ರು.
ಅವರು ಆ ಒಂದು ರಾಜಕಾರಣಿಗಳು ಬಂದಾಗ ಅಲ್ಲಿ ಸಡನ್ ಆಗಿ ಒಬ್ಬ ರೈತರು ಅವ್ರ ಮುಂದೆನೆ ವಿಷ ಸೇವಿಸುವಂತ ಪ್ರಯತ್ನ ಮಾಡ್ತಾರೆ, ಆತ್ಮಹತ್ಯೆ ಒಂದು ಅಟೆಂಪ್ಟ್ ಮಾಡ್ತಾರೆ. ಸೊ ಅಂದ್ರೆ ರೈತರಿಗೆ ಎಲ್ಲೋ ಒಂದು ಕಡೆ ನ್ಯಾಯ ಸಿಕ್ಕಿಲ್ಲ, ಸಿಗ್ತಿಲ್ಲ, ಅದಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ ಅನ್ನೋದು ಒಂದು ಕಡೆ ಆದ್ರೆ, ಈ ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದು, ಈ ಪ್ರಯತ್ನ ಮಾಡ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ ಅಂತ ಎಲ್ಲ ರೈತರಿಗೆ?
ಇಲ್ಲ ಇಲ್ಲ, ಅದು ಆತ್ಮಹತ್ಯೆ ರೈತರು ಯಾರು ಮಾಡ್ಕೋಬಾರ್ದು. ಈ ದೇಶದೊಳಗ ನಾವು ದೇಶಕ್ಕೆ ಅನ್ನ ಬೆಳೆದು ಕೊಡುವಂತ ರೈತರು ಈ ದೇಶನ ಬದುಕಿಸುತ್ತಂತಂದ್ರ ನಾವು ಆತ್ಮಹತ್ಯೆ ಮಾಡ್ಕೋಬಾರ್ದು. ನಾನು ಹೇಳಕ್ ಇಷ್ಟಪಡ್ತೀನಿ, ಯಾರು ರೈತರು ಆತಂಕಕ್ಕೆ ಆಗ್ಬಾರ್ದು. ನೀವು ಸಾಲಕ್ಕೂ ಅಂಜಬೇಡ್ರಿ, ಯಾವ್ದೇ ತೊಂದರೆ ಇದ್ರು ಅಂಜಬೇಡ್ರಿ. ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತಲ್ಲ 38 ವರ್ಷ 39 ವರ್ಷ ಆತು ಇದನ್ನ ಹೇಳ್ಕೊತ ಬರ್ತೈತಿ. ನಂಜುಂಡಸ್ವಾಮಿ ಅವ್ರು ಕಟ್ಟಿರ್ತಕ್ಕಂಥ ಸಂಘಟನಾ ರೈತರಿಗೆ ಧೈರ್ಯ ತುಂಬುವಂತ ಸಂಘಟನೆ ಇದು. ಯಾರು ಕರ್ನಾಟಕದ ರೈತರ ಆತ್ಮಹತ್ಯೆ ಮಾಡ್ಕೋಬಾರ್ದು ಅಂತೇಳಿ ಘಂಟಾಘೋಷವಾಗಿ ಹೇಳ್ತೇನೆ ನಾನು. ರೈತ ಪರವಾಗಿ ಎಲ್ಲೇ ಏನ್ ತೊಂದರೆ ಆದ್ರೂ ಕರ್ನಾಟಕ ರಾಜ್ಯ ರೈತ ಸಂಘ ಅವ್ರ ಬೆಂಬಲಕ್ಕಿರ್ತೈತಿ ಅಂತಕ್ಕಂಥದ್ದು ಸ್ಪಷ್ಟವಾಗಿ ವಿಚಾರ ಸಂದೇಶ ಕೊಡ್ತೇನೆ ಇವತ್ತು.
Thank you. ಆಮೇಲೆ ಕೊನೆಯದಾಗಿ ಒಂದು ಪ್ರಶ್ನೆ ಕೇಳೋದಾದ್ರೆ ನಿಮಗೆ, ಈ ಹೋರಾಟವನ್ನು ಹೊರತುಪಡಿಸಿ ಕಳೆದ ಒಂದಿಷ್ಟು ವರ್ಷಗಳ ಹಿಂದೆ ದಿವಂಗತ ರಮೇಶ್ ಗಡದನ್ನವರವರು ರೈತ ಸಂಘದಲ್ಲಿ ಈ ಹೋರಾಟ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಹೋರಾಟ ಅಂತಂದ್ರೆ ರಮೇಶ್ ಗಡದನ್ನವರು ಅಂತಂದ್ರೆ ಹೋರಾಟ ಅನ್ನುವಂತ ಒಂದು ವ್ಯವಸ್ಥೆ. ಆಮೇಲೆ ಆ ಒಂದು ಪ್ರತಿಭಟನೆ, ಆ ಒಂದು ಹೋರಾಟ ನಿಜಕ್ಕೂ ಇವತ್ತಿನವರೆಗೂ ಅದು ಎಲ್ಲರ ಕಣ್ಣಲ್ಲಿ ಅದು ಹಂಗೆ ಇರುವಂಥದ್ದು, ತುಂಬಾ ನೆನಪಿಟ್ಕೊಳ್ಳುವಂತ ಒಂದು ಹೋರಾಟ. ಸೊ ಇವತ್ತಿಗೂ ನೀವು ಸತತ 45 ವರ್ಷಗಳ ಇತಿಹಾಸ ಇರುವಂತ ಈ ರೈತ ಸಂಘಕ್ಕೆ ಇರುವಂತ ಹೋರಾಟ ಇದೆಯಲ್ಲ, ಸೊ ಇವತ್ತಿಗೆ ನಾವು ರಮೇಶಣ್ಣ ಗಡದನ್ನವರು ಇರುವಂತಹ ಒಂದು ವ್ಯವಸ್ಥೆ, ಈಗಿರುವಂತಹ ಒಂದು ವ್ಯವಸ್ಥೆ, ಅವರ ಹೋರಾಟದ ಒಂದು ರೀತಿ ರಿವಾಜುಗಳು, ಇವತ್ತಿರುವಂತಹ ರೀತಿ ರಿವಾಜುಗಳು, ಅಂದ್ರೆ ಅವ್ರ ಜೊತೆ ನೀವು ಕಳೆದಂತಹ ಸಮಯಗಳ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಇವತ್ತ ಮುಧೋಳ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ ಒಂದು ಕಬ್ಬು ಬೆಳೆಗಾರ ಹೋರಾಟ ನಡೆದೈತೆ ಅಂದ್ರೆ ರೈತ ಸಂಘದ ನೇತೃತ್ವದೊಳಗ. ಇದಕ್ಕೆ ಯಾರ ಪೂರಿತದ್ರಲ್ಲ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕಬ್ಬು ಬೆಳೆಗಾರ ಸಂಘ ಜಂಟಿ ಹೋರಾಟ ಮಾಡೋದಕ್ಕ ರಮೇಶನ್ನ ಗಡದಣ್ಣ ಅವರ ಮುಖ್ಯ ಕಾರಣ ಅಂತಕ್ಕಂಥದ್ದು. ಇವತ್ತಾದ್ರೂ ಅವ್ರ ಅದಿಯಾಗಿ ಹೋರಾಟ ನಡೆದೈತಿ. ಕರ್ನಾಟಕ ರಾಜ್ಯ ರೈತ ಸಂಘ ಗಡದಣ್ಣ ಅವ್ರನ್ನ ಮರ್ತಿಲ್ಲ. ಅವರು ಹುಟ್ಟು ಹಾಕಿರ್ತಕ್ಕಂಥ ರೈತ ಸಂಘ ಇದು ಯಾವತ್ತೂ ಅಜಮಾರವಾಗಿರ್ತೈತೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಇದಕ್ಕೆ ಯಾರ ಮಾರ್ಗದರ್ಶನ ಇದ್ರ ರಮೇಶನ್ನ ಗಡದಣ್ಣ ಅವರ ಮಾರ್ಗದರ್ಶನದಾರು ಅವ್ರ ನೇತೃತ್ವದಾಗ ಇನ್ನೂ ಹೋರಾಟ ನಡೆದೈತಿ. ಇಂಥ ಯಾವ್ದೇ ಕಾರ್ಖಾನೆ ಶಕ್ತಿಗಳು ಇರ್ಲಿಕ್ಕೆ ರಾಜಕಾರಣಿಗಳು ಇರ್ಬೋದು, ಅವ್ರನ್ನ ಬಗ್ಗ ಬಿಡುವಂತ ಕೆಲಸ ಅವ್ರ ನೇತೃತ್ವದಾಗ ಆಕತ್ತೆ ಅಂತಕ್ಕಂಥದ್ದು. ರಮೇಶ್ ಅವ್ರ ಜೀವಂತ ಆಧಾರಕ್ಕೆ ನಾವು ಇವತ್ತು ಟಯಲ್ ನಮ್ಮ ಹೆಗಲ ಮೇಲೆ ಐತೆ ಅಂದ್ರೆ ನಮ್ಮ ಬೆಂಬಲ ರಮೇಶ್ ಗಡದಣ್ಣ ಅವ್ರ ಅದಾರತ್ತ ನಾವು ತಿಳ್ಕೊಂಡೆವು.
ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ. Thank you.